ಜಾಂಬವಂತನು ರಾಮಾವತಾರ ಮತ್ತು ಕೃಷ್ಣಾವತಾರಗಳೆರಡರ ಕಾಲದಲ್ಲೂ, ಅಂದರೆ ರಾಮಾಯಣ ಮತ್ತು ಮಹಾಭಾರತದ ಕಾಲದಲ್ಲೂ ಭಾಗವಹಿಸಿದ್ದ ದೀರ್ಘಜೀವಿ. ಅಶ್ವತ್ಥಾಮ ಹನುಮಂತರಂತೆ ಯುಗಯುಗಾಂತರಗಳವರೆಗೂ ಜೀವಿಸಿದ್ದ. ಯಾರೀ ಜಾಂಬವಂತ? ರಾಮಾಯಣಕ್ಕೆ ಜಾಂಬವಂತನ ಕೊಡುಗೆ ಏನು? ಮಹಾಭಾರತಕ್ಕೆ ಜಾಂಬವಂತನ ಕೊಡುಗೆ ಏನು? ರಾಮಾಯಣ ಮತ್ತು ಮಹಾಭಾರತದ ಕಾಲಘಟ್ಟದಲ್ಲಿ ಜಾಂಬವಂತ ಜೀವಿಸಿದ್ದ ಗುಹೆ ಈಗ ಎಲ್ಲಿದೆ ಅನ್ನೋ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ವಾಲ್ಮೀಕಿ ರಾಮಾಯಣದಲ್ಲಿ ಜಾಂಬವಂತನನ್ನು ವಾನರ ಅಥವಾ ಕೋತಿ ಎಂದು ವಿವರಿಸಲಾಗಿದೆ. ಅವನನ್ನ ರಿಕ್ಷಾ ರಾಜ ಎಂದು ಕರೆಯಲಾಗುತ್ತಿತ್ತು. ರಿಕ್ಷಾಗಳು ಎಂದರೆ ಕರಡಿ ಎಂದರ್ಥ. ರಾವಣನ ವಿರುದ್ಧ ಯುದ್ಧದಲ್ಲಿ ರಾಮನಿಗೆ ಸಹಾಯ ಮಾಡಲು ಬ್ರಹ್ಮನಿಂದ ಅವನನ್ನು ಸೃಷ್ಟಿಸಲಾಗುತ್ತೆ ಎಂದು ಹೇಳಲಾಗಿದೆ. ರಾಮನ ಸೇವೆ ಮಾಡುವ ಸಲುವಾಗಿ ಕರಡಿಯಾಗಿ ಅವತರಿಸಿದ ಹಿಮಾಲಯದ ರಾಜನೇ ಈ ಜಾಂಬವಂತ. ಜಾಂಬವಂತನು ಶ್ರೀರಾಮನಿಂದ ದೀರ್ಘಾಯುಷ್ಯ ಹೊಂದುವ ಹಾಗೂ ಸುಂದರವಾಗಿರುವಂತೆ ಹತ್ತು ಸಾವಿರಕ್ಕೂ ಹೆಚ್ಚಿನ ಸಿಂಹಬಲವನ್ನು ವರವಾಗಿ ಪಡೆಯುತ್ತಾನೆ. ಜಾಂಬವಂತ ಸಾಕಷ್ಟು ಅನುಭವಿ ಮತ್ತು ಬುದ್ಧಿವಂತ ಎಂದು ಹೇಳಲಾಗುತ್ತದೆ. ಸುಗ್ರೀವನ ಪರಿಣಿತರಲ್ಲಿ ಜಾಂಬವಂತ, ನಳ, ನೀಲ ಹಾಗೂ ಹನುಮಂತ ಹೀಗೆ ಹೀಗೆ ಹಲವಾರು ಪರಾಕ್ರಮಿಗಳಿದ್ದರು. ಸುಗ್ರೀವನ ಸಲಹೆಗಾರರಲ್ಲಿ ಒಬ್ಬನಾದ ಜಾಂಬವಂತ ಋಷ್ಯಮುಖ ಪರ್ವತದಲ್ಲಿ ವಾಸವಾಗಿದ್ದನು. ರಾಮ ಮತ್ತು ಲಕ್ಷ್ಮಣರನ್ನು ಗುರುತಿಸಲು, ಅವರು ಯಾರೆಂದು ಮತ್ತು ಅವರ ಉದ್ದೇಶವನ್ನು ಕಂಡುಹಿಡಿಯಲು ಹನುಮಂತನನ್ನು ಕಳುಹಿಸಲು ಸುಗ್ರೀವನಿಗೆ ಸಲಹೆ ನೀಡಿದ್ದು ಜಾಂಬವಂತನೇ. ನಂತರ ಹನುಮಂತನಿಗೆ ತನ್ನ ಅಗಾಧ ಸಾಮರ್ಥ್ಯಗಳನ್ನು ಅರಿತುಕೊಂಡು ಭಾರತದಿಂದ ಲಂಕೆಗೆ ಸಮುದ್ರದ ಮೇಲೆ ಜಿಗಿದು ಸೀತೆಯನ್ನು ಹುಡುಕಲು ಪ್ರೇರೇಪಿಸಿದ್ದನು. ರಾವಣನೊಂದಿಗೆ ಯುದ್ಧದ ಸಮಯದಲ್ಲಿ ಜಾಂಬವಂತನು ತನ್ನ ಉಗ್ರ ರೂಪವನ್ನು ತೋರಿಸಿದ್ದನು. ಅವನು ರಾವಣನಿಗೆ ತನ್ನ ಕೈಗಳಿಂದ ಶಕ್ತಿಯುತವಾಗಿ ಹೊಡೆಯುತ್ತಾನೆ. ಅಂತಿಮವಾಗಿ ರಾವಣನ ಎದೆಗೆ ಒದೆಯುತ್ತಾನೆ. ಜಾಂಬವಂತನ ಹೊಡೆತದಿಂದ ರಾವಣನು ಮೂರ್ಛೆ ಹೋಗಿ ಕೆಳಗೆ ಬೀಳುತ್ತಾನೆ. ಇದನ್ನ ಗಮನಿಸಿದ ಸಾರಥಿ ರಾವಣನನ್ನ ಯುದ್ಧದಿಂದ ಹಿಂದಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಮಹಾಭಾರತದಲ್ಲೂ ಜಾಂಬವಂತನ ಉಲ್ಲೇಖವಿದೆ. ಒಂದಾನೊಂದು ದಿನ ಶ್ರೀಕೃಷ್ಣನು ಕಾಡಿನಲ್ಲಿ ಬೇಟೆಗಾಗಿ ಹೊರಟಾಗ ಸತ್ರಾಜಿತನ ತಮ್ಮನಾದ ಪ್ರಸೇನನು ತನ್ನ ಅಮೂಲ್ಯವಾದ ಶಮಂತಕಮಣಿಯನ್ನು ಧರಿಸಿ ಕೃಷ್ಣನೊಂದಿಗೆ ಬೇಟೆಯಾಡಲು ಕಾಡಿಗೆ ಹೋಗುತ್ತಾನೆ. ಈ ಶಮಂತಕಮಣಿಯಿಂದ ಆಕರ್ಷಿತವಾದ ಸಿಂಹವೊಂದು ಪ್ರಸೇನನನ್ನು ಕೊಂದು ಮಣಿಯನ್ನು ತೆಗೆದುಕೊಂಡು ಹೋಗುವಾಗ ಸಿಂಹವನ್ನು ಕೊಂದ ಜಾಂಬವಂತನು ಆ ಶಮಂತಕಮಣಿಯನ್ನು ತೆಗೆದುಕೊಂಡು ತನ್ನ ಮಗಳಾದ ಜಾಂಬವತಿಯ ಕೈಗೆ ಕೊಟ್ಟಿರುತ್ತಾನೆ. ಶ್ರೀಕೃಷ್ಣನೇ ಶಮಂತಕಮಣಿಯ ಮೇಲಿನ ಆಸೆಗಾಗಿ ತನ್ನ ತಮ್ಮನನ್ನು ಕೊಂದ ಎಂದು ಸತ್ರಾಜಿತನು ಆರೋಪಿಸುತ್ತಾನೆ. ಶ್ರೀಕೃಷ್ಣನು ನಿಜವಾದ ಕೊಲೆಗಾರನನ್ನು ಹುಡುಕುತ್ತಾ ಕಾಡಿಗೆ ಹೋದಾಗ ಗುಹೆಯಲ್ಲಿದ್ದ ಶಮಂತಕಮಣಿಯನ್ನು ಕಂಡು ಹಿಂತಿರುಗಿಸುವಂತೆ ಕೇಳುತ್ತಾನೆ. ಇದಕ್ಕೊಪ್ಪದ ಜಾಂಬವಂತನೊಂದಿಗೆ ಯುದ್ಧಕ್ಕೆ ಇಳಿಯುತ್ತಾನೆ. ಇವರಿಬ್ಬರ ನಡುವೆ ಭಯಂಕರವಾಗಿ ಹೋರಾಟ ನಡೆದು ಇಪ್ಪತ್ತೆಂಟು ದಿನಗಳವರೆಗೂ ಯುದ್ಧ ನಡೆಯುವುದನ್ನು ನೋಡಿ ಜಾಂಬವಂತ ತನ್ನೊಡನೆ ಈ ಪ್ರಮಾಣದಲ್ಲಿ ಹೋರಾಟ ಮಾಡಲು ಪ್ರಭು ಶ್ರೀರಾಮಚಂದ್ರನಿಗೆ ಮಾತ್ರ ಸಾಧ್ಯ ಎಂದು ಅರಿತುಕೊಳ್ಳುತ್ತಾನೆ. ರಾಮನ ನಂತರದ ಅವತಾರವೇ ಶ್ರೀಕೃಷ್ಣ ಎಂದು ಅರಿತುಕೊಂಡು ಅವನಲ್ಲಿ ಕ್ಷಮೆ ಕೋರಿ ಶಮಂತಕಮಣಿಯನ್ನು ಕೊಡುವುದರ ಜೊತೆಗೆ ತನ್ನ ಮಗಳಾದ ಜಾಂಬವತಿಯನ್ನು ಶ್ರೀಕೃಷ್ಣನಿಗೆ ಮದುವೆ ಮಾಡಿಸಿಕೊಡುತ್ತಾನೆ. ಕೃಷ್ಣ ಮತ್ತು ಜಾಂಬವಂತನ ಜೊತೆಗಿನ ಯುದ್ಧಕ್ಕೆ ಸಾಕ್ಷಿಯಾದ ಈ ಗುಹೆ ಗುಜರಾತಿನ ಪೋರ್ಬಂದರ್ ರೈಲ್ವೆ ನಿಲ್ದಾಣದಿಂದ ಸುಮಾರು ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವ ರಣವವ್ ಎಂಬ ಗ್ರಾಮದಲ್ಲಿರುವ ಜಾಂಬವಂತನ ಅತ್ಯಂತ ಪ್ರಾಚೀನ ಗುಹೆ ಎಂದು ಪ್ರಖ್ಯಾತಿ ಪಡೆದಿದೆ. ಸೌರಾಷ್ಟ್ರ ಸಿಮೆಂಟ್ ಕಾರ್ಖಾನೆಯ ಬಳಿ ಇರುವ ಇದು ಗುಜರಾತಿನ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾಗಿದ್ದು, ಪೋರ್ಬಂದರ್ನಲ್ಲಿ ಅತಿ ಹೆಚ್ಚು ಭೇಟಿ ನೀಡುವ ಪ್ರಸಿದ್ಧಿ ಸ್ಥಳಗಳಲ್ಲಿ ಪ್ರಮುಖವಾಗಿದೆ. ರಾಮಾಯಣದಲ್ಲಾಗಿರಬಹುದು ಅಥವಾ ಮಹಾಭಾರತದಲ್ಲಾಗಿರಬಹುದು, ಜಾಂಬವಂತನ ಕೊಡುಗೆ ಅಪಾರವಾದದ್ದು. ರಾಮಾಯಣದ ಸಮಯದಲ್ಲಿ ಭಗವಾನ್ ರಾಮನಿಗೆ ಸೀತೆಯನ್ನು ಹುಡುಕಲು ಸಹಾಯವಾಗಲೆಂದೇ ಬ್ರಹ್ಮದೇವನು ಜಾಂಬವಂತನನ್ನು ಸೃಷ್ಟಿಸಿದನು ಎಂದು ಹೇಳಲಾಗುತ್ತದೆ. ಜೈ ಶ್ರೀರಾಮ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ಗೋಸ್ಕರ ಕ್ರಂಚಿ ಕೆಟಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.